ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಬೆಳಗ್ಗೆಯಿಂದ ನಮಗೆ ಒಳ್ಳೆ ಸುದ್ದಿಗಳಾಗೇ ಬರ್ತಾ ಇದೆ. ಮೊದಲನೇ ಸುದ್ದಿ, ಇವತ್ತು ಗೋಲ್ಡು ಆಲ್ ಟೈಮ್ ಹೈಗೆ ಹೋಗ್ಬಿಟ್ಟಿದೆಯಂತೆ. 9380ನ್ನು ದಾಟಿ ಮಾರಾಟ ಆಗ್ತಾ ಇದೆ ಚಿನ್ನ. 22 ಕ್ಯಾರೆಟು GST ಸೇರಿಸ್ದಂಗೆ ಮೇಕಿಂಗ್ ಚಾರ್ಜಸ್ಸು ಇಲ್ದೇನೆ. ಅದರಿಂದ ನೀವು ಹ್ಯಾಪಿಯಾಗಿ ಚಿನ್ನನ ನೋಡಿ ನೋಡಿ ಒಳಗಡೆ ಎತ್ತಿ ಇಟ್ಕೊಳ್ಳಿ. ಸೊ ನಮ್ಮ ಸ್ಟ್ರಾಟಜಿ ಆನ್ ಗೋಲ್ಡು ವರ್ಕೌಟ್ ಆಗೋಯಿತು. ಗೋಲ್ಡ್ ಬೆಲೆ ಏರ್ತಾ ಏರ್ತಾ ಮುತ್ತೂಟು, ಮಣಪ್ಪುರಂ ಇವರೆಲ್ಲ ಸಂತೋಷವಾಗಿರ್ತಾರೆ. ನಿನ್ನೆ ಫೆಡ್ರಲ್ ಬ್ಯಾಂಕ್ ಕೂಡ ಹೇಳಿದ್ದಾರೆ, ನಾವು ಗೋಲ್ಡ್ ಲೋನಲ್ಲಿ ಕಾನ್ಸಂಟ್ರೇಟ್ ಮಾಡ್ತೀವಿ ಅಂತ. ಅಲ್ಲಿಂದ ಇನ್ನೂ ತುಂಬ ಜನ ಈ ಗೋಲ್ಡ್ ಲೋನ್ಗೆ ಓಡಿ ಓಡಿ ಬರ್ತಾರೆ. ಸೊ ಆ ವಿಂಗು ನಮಗೆ ಪರ್ಫೆಕ್ಟಾಗಿ ವರ್ಕೌಟ್ ಆಗ್ತಾನೇ ಇದೆ. 400 ಗ್ರಾಮು ಆಗದೇ ಇರುವಂಥವ್ರು 200 ಗ್ರಾಮ್ಸ್ನು ರೀಚ್ ಮಾಡಿಲ್ಲ ಅಂತಂದರೆ ನೆಟ್ಟಾಗಿ ಪುಷ್ ಮಾಡಿ ರೀಚ್ ಮಾಡಿ. ಗೋಲ್ಡ್ ಇನ್ನೂ 15% ಏರಿ ಅನ್ನೋದು ನನ್ನ ಲೆಕ್ಕಾಚಾರ. ಮುಂದಿನ 18 ತಿಂಗಳಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತ ಗೋಲ್ಡ್ ಬೆಲೆ ಏರಿದೆ. ಇದರಿಂದ ನಾವು ಕೇರ್ಫುಲ್ ಆಗಿರಬೇಕು. ಏನಾದರೂ ಒಂದು ಚಿಕ್ಕ ಕರೆಕ್ಷನ್ ಬಂದರೆ ನಾವು ತಗೊಳ್ಳೋದ್ರೆ ಅದನ್ನು ಒಂದು ಆಪರ್ಚುನಿಟಿ ಆಗಿ ನೋಡದೆವು, ಅದನ್ನು ಬಿಟ್ಟರೆ ಸುಮ್ಮನೆ ಅಳಬಾರ್ದು. ಸರಿ, ಮುಂದಿನ ಸುದ್ದಿ, ಟ್ರಂಪ್ ಭಾಗವತರ್ ಇಂಡಿಯಾಗೆ 24 ಗಂಟೆಗಳಲ್ಲಿ ಒಂದು ಶಾಕ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದು ರಷ್ಯಾ ಶಾಕ್ ಅಂತ ಕೂಡ ಹೇಳಿದ್ದಾರೆ. ಇವರು ನ್ಯಾಯ ನೋಡಿ, ಶಾಕ್ನ ತಗೋಬೇಕಾಗಿರೋದು ನಮ್ಮ ಪ್ರಾಬ್ಲಮ್ಮಾ? ಅದರಿಂದ ಈಗ ಎಂಜಾಯ್ ಮಾಡಿದಂಥವ್ರು ಇಬ್ಬರು, ಆದರೆ ಪ್ರೈಸ್ನ ಪೇ ಮಾಡೋವಂಥವ್ರು ತಿರುಪೂರು, ವಾನಿಂಬಾಡಿ ಇವರೆಲ್ಲರೂ ಕಷ್ಟದಲ್ಲಿ ಇರ್ತಾರೆ. ತಿರುಪೂರಲ್ಲಿ ಒಬ್ಬರು ಏನು ಹೇಳಿದ್ರು ಅಂತಂದರೆ 50% ಅವರ ಟೋಟಲ್ ಸೇಲ್ಸು ಅಮೆರಿಕಾದಿಂದಾನೇ ಬರ್ತಾ ಇದೆ ಅಂತ. ಆ 50% ಸೇಲ್ಗೆ ಏನು ಮಾಡೋದು ಇವಾಗ, ಎಷ್ಟು ಜನಕ್ಕೆ ಈ ಕೆಲಸದ ಅವಕಾಶಗಳಿಗೆ ಕಷ್ಟ ಆಗುತ್ತೆ ಅಂತ ಅನ್ನೋದು ಈ ನಾಕ್ ಆನ್ ಎಫೆಕ್ಟ್ ಎನ್ಸೋದಕ್ಕೆ ಶುರು ಮಾಡಿಲ್ಲ. ಅದೇ ಸಮಯದಲ್ಲಿ ಈಗ ಇನ್ನೊಂದೇನು ಹೇಳಿದ್ದಾರೆ ಅಂದರೆ, ಫಾರ್ಮಾಗೆ ನಾನೊಂದು ಸ್ಟಾಕ್ನ ಕೊಡ್ತೀನಿ, ಫೈನ್ನ ಮುಂಚೆ ಹಾಕ್ತೀನಿ, ಮುಂದಿನ ವರ್ಷದಲ್ಲಿ 150% ಮಾಡ್ತೀನಿ, 2 ವರ್ಷ ಆದಮೇಲೆ ಅದನ್ನು 250% ಹಾಕ್ತೀನಿ ಅಂತ ಹೇಳಿದ್ದಾರೆ. ಅದು ಅವ್ರ ಪವರಲ್ಲಿ ಇರ್ತಾರೋ ಇಲ್ವೋ, ಹಾಕ್ತೀನಿ ಅಂತ ಹೇಳಿದ್ದಾರೆ. ಕೂಡಲೇ ಡಮಾರ್ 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 ಅಂತ ನಮ್ಮ ಸ್ಟಾಕ್ಗಳೆಲ್ಲ ಬಿದ್ದೋಗಿದೆ. ಹಾಕಿ ರೆಡಿಯಾಗಿದ್ದರೆ ನಿಮಗೆ ಫಾರ್ಮಾದಲ್ಲಿ ಒಂದು ಆಪರ್ಚುನಿಟಿ. ಸೊ ಇವತ್ತು ನಿಮಗೆ ಫಾರ್ಮಾದಲ್ಲಿ ಒಂದು ಒಳ್ಳೆಯ ಅವಕಾಶ. IT ಇನ್ನೂ ಕೂಡ ಪ್ರೆಷರಲ್ಲೇ ಇದೆ. ಪ್ರೆಷರ್ನ ಬಿಟ್ಟು ಹೊರಗಡೆ ಬರೋ ಥರ ನಮಗೇನು ಕಾಣ್ತಾ ಇಲ್ಲ. ಅದರಿಂದ ITನಲ್ಲಿ ನಿಮಗೆ ಒಂದು ಅವಕಾಶ ಇರೋದಕ್ಕೆ ಚಾನ್ಸ್ ಇದೆ. ಸೊ IT and pharma ಎರಡೂ ನಮ್ಮ ಒಂದು ಗೇಮಲ್ಲಿ ಇದೆ. ಯಾಕೆಂತಂದರೆ ರೂಪಾಯಿ ಇಳಿದ್ಬಿಡುತ್ತೆ. ಈ ರೂಪಾಯಿ ಇಳಿದ್ಬಿಡೋಣ ಈಗ ಬೆಳಗ್ಗೆ ನೋಡಿದ್ರೆ 87 ರೂಪಾಯಿ 76 ಪೈಸಾ. ಆ ಸೈಡಲ್ಲಿ RBI ಹಿಂಗೆ ಟಕ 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 ಅಂತ ಡಾಲರ್ನ ಸಪ್ಲೈ ಮಾಡ್ತಾನೇ ಇದ್ದಾನೆ. FII ದುಡ್ಡನ್ನ ತಗೊಂಡು ಹೊರಗಡೆ ಹೋಗ್ತಾನೆ ಇದ್ದಾನೆ. ಸೊ ಅದರಿಂದ ಡಾಲರು ಆಪದ್ ಬಾಂಧವ ಥರ ನಮಗೆ ಅವಕಾಶಗಳನ್ನ ಕೊಟ್ಟು ಗೋಲ್ಡನ್ನ ಇನ್ನೂ ಏರ್ಸುತ್ತೆ. ಅದರಿಂದ ಏನು ಇಂಪ್ಯಾಕ್ಟ್ ಇರುತ್ತೆ? ಇಬ್ಬರು ಕಚ್ಚಾ ಎಣ್ಣೆನ ಇಟ್ಕೊಂಡು ದುಡ್ಡನ್ನು ಸಂಪಾದನೆ ಮಾಡಿದ್ರಿಂದ ಈಗ ಏನು ಸುದ್ದಿ ಬಂದಿದೆ ಅಂತ ಅಂದರೆ, ಇಂಡಿಯಾದಿಂದ ಲಕ್ಷಾಂತರ ಜನ ಹೊರದೇಶದಲ್ಲಿ ಓದ್ತಾ ಇದ್ದಾರೆ. ತಮಿಳ್ನಾಡಿಂದಾನೇ ಹೊರದೇಶಕ್ಕೆ ಹೋಗಿ 1 ಲಕ್ಷಕ್ಕಿಂತ ಮೇಲೇನೆ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ತಂದೆ ತಾಯಿ 4,000 ರೂಪಾಯಿನ ಎಕ್ಸ್ಟ್ರಾ ಕಟ್ಟಬೇಕಾಗತ್ತೆ. ಯಾಕೆ ಅಂತಂದ್ರೆ ಡಾಲರ್ ಬೆಲೆ 4 ರೂಪಾಯಿ ಬಿದ್ದಿದೆ. ಒಂದು ತಿಂಗಳಿಗೆ $1,000 ಕೊಡ್ತಾರೆ ಅಂತಂದ್ರೆ 4,000 ರೂಪಾಯಿ, $1,500 ಅಂತಂದ್ರೆ 6,000 ರೂಪಾಯಿ. ವರ್ಷಕ್ಕೆ 75,000 ರೂಪಾಯಿ ಎಕ್ಸ್ಟ್ರಾ ತೆಗೆದು ಟೇಬಲ್ ಮೇಲೆ ಇಡಬೇಕಾಗುತ್ತೆ. ಇದನ್ನ ಸಾಲ ಅಂತ ತಗೊಂಡ್ರೆ ಆ ಎಕ್ಸ್ಟ್ರಾ ಸಾಲಕ್ಕೆ ಬಡ್ಡಿ ಅಂತ ಕಟ್ಟಬೇಕಾಗತ್ತೆ. ಅದರಿಂದ ಯಾರೆಲ್ಲ ಮಕ್ಕಳನ್ನ ಹೊರದೇಶಕ್ಕೆ ಕಳಿಸಿದ್ದಾರೋ ಅವರಿಗೆ ಡಾಲರ್ ಶಾಕ್ ಅಂತ ಹೇಳಿದ್ದಾರೆ ಟ್ರಂಪು. ಆದರೆ ನಾವೇನು ಹೇಳ್ತೀವಿ, ಇಂಡಿಯಾಗೆ ಏನೂ ಆಗಿಲ್ಲ ಅಂತ. ಇಬ್ಬರೇ ಇಬ್ಬರು 60% ಆಫ್ ರಷ್ಯನ್ ಆಯಿಲು ರಿಲಯನ್ಸ್ ಜಾಮ್ನಗರಲ್ಲೂ ನೈರಾದಲ್ಲೂ ಮಾಡಿದ್ರು ಅಂತ. ಅದರಿಂದ ನಿಮಗೆ ಲೋವರ್ ಪ್ರೈಸ್ ಬೆನಿಫಿಟ್ ಸಿಕ್ಕಿಲ್ಲ. ಇದರಿಂದ ಸಾಧಾರಣ ಸ್ಟೂಡೆಂಟ್ಸ್ವರೆಗೂ ಹೇಗೆ ಎಫೆಕ್ಟ್ ಆಗುತ್ತೆ ಅನ್ನೋದನ್ನು ನಾನು ಹೇಳ್ತೀನಿ. ಇದು ಒಂದು ದೊಡ್ಡ ಇಂಪ್ಯಾಕ್ಟು. ಈ ಇಂಪ್ಯಾಕ್ಟು ನಿಮಗೆ ನಾರ್ಮಲ್ ಆಗಿ ಗೊತ್ತಾಗೋದಿಲ್ಲ. 82ರಿಂದ 87 ರೂಪಾಯಿ ಅಂತಂದರೆ $1,500ಗೆ ತಿಂಗಳಿಗೆ 7,500 ರೂಪಾಯಿ ಎಕ್ಸ್ಟ್ರಾ ಕೊಡಬೇಕಾಗುತ್ತೆ ಅವರ ಹೆತ್ತೋಗರು. 7,500 ಅಂತಂದರೆ 12 ತಿಂಗಳಿಗೆ ಎಷ್ಟು ಅಂತ ನೀವೇ ಲೆಕ್ಕ ಹಾಕ್ಕೊಳ್ಳಿ. ನಿಯರ್ಲಿ 1 ಲಕ್ಷ ರೂಪಾಯಿ ಹೋಗ್ಬಿಡುತ್ತೆ. ಯಾಕೆಂತಂದರೆ ಇದು 87 80ಲ್ಲಿ ನಿಲ್ಲಲ್ಲ, 90 92 ಅಂತ ಹೋಗುತ್ತೆ. ಸೊ ವರ್ಷಕ್ಕೆ 1 ಲಕ್ಷ ರೂಪಾಯಿ ಎಕ್ಸ್ಟ್ರಾ ಕೊಡಬೇಕಾಗುತ್ತೆ. ಮಕ್ಕಳು ಆಲ್ರೆಡಿ ಹೋಗಿ ಅಲ್ಲಿರ್ತಾರೆ. ಈಗಲೂ ಅಡ್ಮಿಷನ್ ಸೀಸನ್ ಟೈಮು, ಮಕ್ಕಳು ಹೊರದೇಶಕ್ಕೆ ಹೋಗ್ತಾ ಇದ್ದಾರೆ. ಇದು ದೊಡ್ಡ ಇಂಪ್ಯಾಕ್ಟು. ಈ ಇಂಪ್ಯಾಕ್ಟು ಎಲ್ಲೂ ಡಿಸ್ಕಸ್ ಮಾಡಿಲ್ಲ, ಸರಿನಾ? ಈಗ ಟ್ರಂಪ್ ಅವರ ಟ್ಯಾರಿಫಲ್ಲಿ ಇನ್ನೊಂದು ಮ್ಯಾಟರು. ಇಷ್ಟು ದಿನಕ್ಕೆ ಮುಂಚೆ ಟಾಟಾ ಡಮಾಸ್ನ ತಗೊಂಡ್ಬಿಟ್ರು ಅಂತ ನಾವು ಕೇಳಿರ್ತೀವಿ. ಅದರಿಂದ ಈ CK Venkataraman ಏನು ಹೇಳಿದ್ರು ಅಂತಂದರೆ, ಬೇರೆ ನ್ಯಾಷನಾಲಿಟೀಸ್ಗೆಲ್ಲ ನಾವು ಸಪ್ಲೈ ಮಾಡ್ತೀವಿ ಅದು ಇದು ಅಂತೆಲ್ಲ ಮಾತಾಡು. ಇವತ್ತು ಏನು ಸುದ್ದಿ ಬಂದಿದೆ ಅಂತಂದರೆ, ಟೈಟನ್ನು ಅವರ ಮ್ಯಾನುಫ್ಯಾಕ್ಚರಿಂಗ್ ಪ್ಲ್ಯಾಂಟ್ನ ಒಂದು ಪೋರ್ಷನ್ ಓಝೋನಿಂದ ತೆಗೆದು ಸರ್ ಇಟ್ಬಿಡೋಣ, ದುಬೈಯಲ್ಲಿ ಇಟ್ಬಿಡೋಣ, ಅದು ಫ್ರೀ ಪೋರ್ಟಲ್ ಏರಿಯಾ, ಅಲ್ಲಿ ದುಬೈಯಲ್ಲೇ ನಾವು ಚಿನ್ನನ ತಗೊಂಡು ಅಲ್ಲಿ ಈ ಮಿಷನರಿನ ಇಟ್ಕೊಂಡು ಮಾಡಿದ್ವಿ ಅಂತ ಅಂದರೆ ಡಮಾಸ್ ಫೆಸಿಲಿಟೀಸು ಇರುತ್ತೆ. ಇದು ಓಝೋನಿಂದ ತಗೊಂಡೋಗಿ ಅಲ್ಲಿ ಇಡ್ತೀವಿ, ಅಲ್ಲಿಂದ ಅಮೇರಿಕಾಗೆ ಹೋಗುವಾಗ ಈ ಟ್ಯಾರಿಫ್ ಪ್ರಾಬ್ಲಮ್ಮು ಇರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದರಿಂದ ಟೈಟನು ಒಂದು ಪೋರ್ಷನ್ನ ಇಂಡಿಯಾದಿಂದ ಡಮಾಸ್ಗೆ ಎಕ್ಸ್ಪೋರ್ಟ್ ಮಾಡೋಣ ಅನ್ಕೋತಾ ಇದ್ದಾರೆ. ಈಗ ಮೇಕ್ ಇನ್ ಇಂಡಿಯಾನೇ ನಾವು ಎಕ್ಸ್ಪೋರ್ಟ್ ಮಾಡಿಬಿಟ್ವಿ. ಇಷ್ಟು ದಿನ ನಾವು ಮೇಕ್ ಇನ್ ಇಂಡಿಯಾ ಅಂತ ಮಾತಾಡ್ತಾ ಇದ್ವಿ. 1980ರಿಂದ ಮೇಕ್ ಇನ್ ಇಂಡಿಯಾ ಆಗಿತ್ತು, ಮೇಕ್ ಇನ್ ತಮಿಳ್ನಾಡು ಆಗಿತ್ತು. ಕಷ್ಟಪಟ್ಟು ಅದನ್ನು ಮೇಕ್ ಇನ್ ದುಬೈ ಅಂತ ಮಾಡೋದಕ್ಕೆ ಕಷ್ಟಪಡ್ತಾ ಇದೆ ನಮ್ಮ ಗೌರ್ಮೆಂಟ್. ಸೊ ಈಗ ಟೈಟನ್ ಮೇಡ್ ಇನ್ ದುಬೈ ಅಂತ ನೀವು ತಗೋಬೋದು.
ಸೊ ಇದು ಒಂದು ಸುದ್ದಿ. ಅದಾದಮೇಲೆ ಏನಂತಂದರೆ, ಈ ಡಾಲ್ಮಿಯಾ ಸಿಮೆಂಟ್ ಇದೆ ಅಲ್ವಾ, ಊರಲ್ಲಿ ಈ ಕಡೆ ಡಾಲ್ಮಿಯಾಪುರಂ ಅಂತ ಒಂದು ಊರಿದೆ. ಅಲ್ಲಿ ತಮಿಳ್ ಲ್ಯಾಂಗ್ವೇಜ್ಗೆ ಒಂದು ಹೋರಾಟನೇ ನಡೀತು. ಆ ಡಾಲ್ಮಿಯಾ ಸಿಮೆಂಟು ಜಯಪ್ರಕಾಶ್ ಅವರ ಸಿಮೆಂಟ್ ಫ್ಯಾಕ್ಟ್ರಿನ ತಗೊಳ್ಳೋದಕ್ಕೆ ಕೊಟೇಶನ್ ಕೊಟ್ಟಿದ್ರು. ಅದು ಅಪ್ರೂವ್ ಆಗೋಯ್ತು CCIಯಲ್ಲಿ. ಅದರಿಂದ ತಮಿಳ್ನಾಡು ಡಾಲ್ಮಿಯಾ ಸಿಮೆಂಟು ಜಯಪ್ರಕಾಶ್ ಸಿಮೆಂಟ್ ಕಂಪನಿನ ತಗೊಂಡಿದೆ. ಇದು one of the most profitable cement company in India. ಅದನ್ನು ಇವರು ತಗೊಂಡ್ಬಿಟ್ರು. ಟಾಟಾ ತಗೋತಾನೇ ಇದ್ದಾರೆ. ಮೊದಲು ಇವರು ಡಮಾಸ್ನ ತಗೊಂಡ್ರು. ಸರಿ, ಡಮಾಸ್ತಾನೇ ತಗೊಂಡ್ರು ಅಂತ ನೋಡಿದ್ರೆ ಆಮೇಲೆ ಇವೋಕೋನು ತಗೊಂಡ್ಬಿಟ್ರು. ಈಗ ಏನು ಹೇಳ್ತಾರೆ ಅಂತಂದರೆ, ಟಾಟಾ ಸನ್ಸ್ ಸಬ್ಸಿಡಿ ಅಂತ ಒಂದಿದೆ, ಇದು ಟಾಟಾ ಆಟೋ ಕಾಂಪೊನೆಂಟ್ಸ್ ಅಂತ. ಆ ಟಾಟಾ ಆಟೋ ಕಾಂಪೊನೆಂಟ್ಸ್ನ ಇಟ್ಕೊಂಡು ವಲಿಯೋ ಅಂತ ಇಂಡಿಯಾದಲ್ಲಿ ಲೈಟಿಂಗ್, ಆಟೋಮೋಟಿವ್ ಲೈಟಿಂಗ್ ಮಾಡುವಂಥ ಕಂಪನಿ ಇದು. ಇಚಿಕೋ ಅಂತ ಒಂದು ಜಾಪನೀಸ್ ಕಂಪನಿಯ ಸಬ್ಸಿಡ್ರಿ. ನಮ್ಮ ಟಾಟಾಸ್ ಅವರು ಅವ್ರಿಗೆ ಒಂದು ಫೋನ್ ಹಾಕಿ ಮಾತಾಡಿ ಇಚಿಕೋ ಹತ್ರ ಹೇಳಿಬಿಟ್ರು, ನಾವು ನೀವು ಜಾಯಿಂಟ್ ವೆಂಚರ್ ಹಾಕ್ಕೊಳ್ಳೋಣ ಬಾಸ್ ಅಂತ ಹೇಳಿದ್ರು. 50-50 ಶೇರಿಂಗ್. ಟಾಟಾ ಆಟೋ ಕಾಂಪೊನೆಂಟ್ಸು ಅವರು 50-50 ಶೇರಿಂಗ್ ಮಾಡ್ಕೋಬೇಕು. ಆ ಟಾಟಾ ಆಟೋ ಕಾಂಪೊನೆಂಟ್ಸ್ನ ನಮ್ಮ ಎಲ್ಲರಿಗೂ ಸಪ್ಲೈ ಮಾಡ್ಬೋದು, ಬರೀ ಟಾಟಾ ಕಂಪನಿಗೆ ಮಾತ್ರ ಅಲ್ಲ, ಟೊಯೋಟಾ, ಹೋಂಡಾ, ಡೈಟ್ಸು, ಸುಬಾರು ಅಂತ ಅಂತ ಹೇಳಿ ಅದರಲ್ಲಿ ಯಾವುದು ಅಮೆರಿಕನ್ ಹೆಸರಿಲ್ಲ ಅನ್ನೋದನ್ನು ನೋಡ್ಕೊಳ್ಳಿ, ಇವ್ರದ್ದೆಲ್ಲ ಎಕ್ಸ್ಪೋರ್ಟ್ ಮಾಡ್ಬೋದು ಅಂತ 50-50 ಜಾಯಿಂಟ್ ವೆಂಚರ್ ಹಾಕಿದ್ದಾರೆ. ಒಂದು ಜಾಪನೀಸ್ ಕಂಪನಿ ಜೊತೆ ಹಾಕಿದ್ದಾರೆ. ಆಮೇಲೆ ಬ್ರಿಟಾನಿಯಾ ಬಗ್ಗೆ ಒಂದು ಸುದ್ದಿ. ಬ್ರಿಟಾನಿಯಾದಲ್ಲಿ ಏನಪ್ಪ ಅಂತಂದರೆ ಸೇಲ್ಸು 9% ಏರಿದೆ, ಆದರೆ ಪ್ರಾಫಿಟ್ಟು 3% ಅಷ್ಟೇ ಏರಿದೆ. ಅದರ ಇನ್ಪುಟ್ ಕಾಸ್ಟು 15% ಏರಿದೆ. ಫ್ಲೋರು, ನಾನು ಹೇಳ್ತಾರೆ ಈ ಪಾಮ್ ಆಯಿಲು ಇದೆಲ್ಲ ಏರಿದೆ ಜೂನ್ 30ತ್ತಲ್ಲೇ. ಈಗ ಏನಪ್ಪ ಅಂತಂದರೆ ಡಾಲರ್ ಇನ್ನೂ ಬಿದ್ದಿದೆ. ಅದರಿಂದ ಪಾಮ್ ಆಯಿಲು ರಾಕೆಟಲ್ಲಿ ಏರ್ಬೋದಾ ಅಂತ ನೋಡುತ್ತೆ. ಅದರಿಂದ ಇನ್ನೂ ಪ್ರೈಸಿಂಗ್ ಪ್ರೆಷರ್ ತುಂಬ ಇರೋದ್ರಿಂದ ನಮಗೆ ತಡೆಯೋಕ್ಕಾಗಿಲ್ಲ, ನಾವು ಬೆಲೆನೇ ಕ್ಲೈಂಟ್ಗೆ ಏರಿಸಿ ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ರು. ಆ ಸಲ ಏರ್ಸಿದ್ದು ಬಿಡಿ, ಈಗ ತಿರ್ಗಾ ಏರಿಸ್ಬೇಕಲ್ಲ ಯೋಚನೆ ಮಾಡ್ತಿದ್ದಾನವನು. ಒಂದು 3-4% ಪಾಮ್ ಆಯಿಲ್ ಬೆಲೆ ರೂಪಾಯಿಂದ ಏರುತ್ತೆ. ಈಗ ಏನು ಹೇಳ್ತಾನೆ ಬ್ರಿಟಾನಿಯಾ, ನಾವು ಬೇರೆ ದಾರಿ ಇಲ್ದಂಗೆ ಮಾರ್ಜಿನ್ನ ಪ್ರೊಟೆಕ್ಟ್ ಮಾಡೋದಕ್ಕೋಸ್ಕರ ನಾವು ಪ್ರೈಸ್ ರೈಸ್ನ ಏರಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹಂಗಂದ್ರೆ ಈಗ ಈ ಪಿ ಬಿಸ್ಕೆಟ್ಸ್ ತಿಂತೀರಲ್ವಾ, ಟೈಗರ್ ಬಿಸ್ಕೆಟ್ಸ್, ಐದರ್ ಶ್ರಿಂಕ್ಫ್ಲೇಷನ್ ಆಗುತ್ತೆ, ಇಲ್ಲ ಅಂತಂದ್ರೆ ಬೆಲೆನ ಏರಿಸ್ತಾರೆ. ಇಲ್ಲ ಸರ್, ಬೆಲೆ ಅದೇ ಬೆಲೆ ಅಂತಂದ್ರೆ ಪ್ಯಾಕೆಟ್ನ ನೋಡಿದ್ರಿ ಅಂತಂದ್ರೆ 100 ಗ್ರಾಮಿಂದ 80 ಗ್ರಾಮ್ ಆಗಿದ್ದು 80 ಗ್ರಾಮಿಂದ 70 ಗ್ರಾಮ್ ಆಗ್ಬಿಡುತ್ತೆ. ಅದನ್ನು ಬೆಲೆ ಏರ್ಸೋ ಥರಾನೇ ನೋಡಬೇಕು. ಮುಂಚೆ 100 ಗ್ರಾಮ್ ಬಿಸ್ಕೆಟು, ಈಗ ಅದನ್ನ 70 ಗ್ರಾಮ್ ಮಾಡಿಬಿಡ್ತಾರೆ. ಇದ್ರೆ ಆಮೇಲೆ ಏನು ಹೇಳಿದ್ರು, ಬ್ರಿಟಾನಿಯಾದಲ್ಲಿ ಈಗ ಅರ್ಬನ್ನಲ್ಲಿ ಡಿಮ್ಯಾಂಡ್ ಇಲ್ಲ, ಆದರೆ ಸೆಕೆಂಡ್ ಹಾಫ್ ಆಫ್ the ಇಯರಲ್ಲಿ demand ಬರುತ್ತೆ ಅಂತ ಎದುರು ನೋಡ್ತಾ ಇದ್ದಾರೆ. ಜೀವನಾನೇ ಹೋಪಲ್ಲಿ ತಾನೇ ಹೋಗ್ತಾ ಇದೆ. ಹಿಂದೂಸ್ತಾನ್ ಯೂನಿಲಿವರ್ ಹೇಳಿದ್ದನ್ನ ಇವರು ಹಾಗೆ ಹೇಳ್ಬಿಟ್ರು, ಹೌದು ಇದು ವಾಸ್ತವ, ಹೌದು ಹತ್ತಿಪತ್ತಿನಲ್ಲಿ ನೀರಿಲ್ಲ ಅಂತ.
ಆ ಥರ ಹೌದು, ಇಂಡಿಯಾದಲ್ಲಿ FMCGಗೆ ಡಿಮ್ಯಾಂಡ್ ಇಲ್ಲ ಅಂತ ಬಂದ್ಬಿಟ್ಟಿದೆ. ಇದಕ್ಕೂ ಮುಂಚೆ ಹೇಳಿದ್ದು ಈ ತಣ್ಣೀರ್ ತಣ್ಣೀರ್ ಅನ್ನುವಂಥ ಸಿನಿಮಾದಲ್ಲಿ, ಬಾಲಚಂದರ್ ಸಿನಿಮಾದಲ್ಲಿ ಬಂದಿದ್ದು ಏನದು? ಹೌದು, ಹತ್ತಿಪಟ್ಟಿನಲ್ಲಿ ನೀರಿಲ್ಲ ಅಂತ. ಆ ಥರ ಹೌದು, ಇಂಡಿಯಾದಲ್ಲಿ FMCGಗೆ ಡಿಮ್ಯಾಂಡ್ ಇಲ್ಲ ಅಂತ ಬಂದ್ಬಿಟ್ಟಿದೆ. ಸೊ ಇದೇನೇ ರೀಸೆಂಟಾಗಿ ನಡೆದಂಥ FMCG update. ಇಂಡಿಯಾದಲ್ಲಿ SUV ಹೀಗೆ ಮಾರ್ತಾ ಇದೆ, ಹಾಗೆ ಮಾರ್ತಾ ಇದೆ, ಜನಗಳು ಹಿಂಗೆ ತಗೋತಾ ಇದ್ದಾರೆ, ಹಾಗೆ ಹೀಗೆ ಅಂತ ನಮಗೆ ಡೈಲಾಗ್ ಹೊಡೆದ್ರು. ಆದರೆ ಈಗೇನು ಹೇಳ್ತಿದ್ದಾರೆ ಅಂತಂದರೆ SUV ಸೇಲ್ಸೇ ಗಾಳಿ ಇಳಿದ್ಬಿಟ್ಟಿದೆ. ಎಷ್ಟು ತಾನೇ ಡೀವರ್ ತಲೆನಲ್ಲಿ ಕಟ್ಟಕ್ಕಾಗತ್ತೆ? SUV sales declined, motorcycle sales declined. ಇದು ರೇರ್ ಅರ್ತ್ ಮೆಟಲ್ಸ್ ಇಲ್ದಂಗೆ ಎಲೆಕ್ಟ್ರಿಕ್ ಗಾಡಿ ಕೂಡ ರೆಡಿ ಆಗ್ತಾ ಇಲ್ಲ. ಓವರಾಲ್ ಆಗಿ ನೋಡಿದ್ರಿ ಅಂತ ಅಂದರೆ ಆಟೋ ಇಂಡಸ್ಟ್ರಿ ಈ SUV sales ಒಂದು ಬ್ರೈಟ್ ಸ್ಪಾಟ್ ಆಗಿತ್ತು. ಅದು ಕೂಡ ಹೋಗಿ ICUನಲ್ಲಿ ಮಲಗೋ ಥರ ಇದೆ. ಸೊ ಆಟೋ ಇಂಡಸ್ಟ್ರಿನೂ ಪ್ರೆಷರ್ನಲ್ಲಿ ಇದೆ ಅಂತ ನಾವು ತಿಳ್ಕೋಬೇಕು. ಫೈಸರ್ ಏನು ಹೇಳ್ತಾರೆ ಅಂತಂದರೆ ನಮ್ಮ ಸೇಲ್ಸ್ ಎಲ್ಲ ಚೆನ್ನಾಗೇ ಇದೆ, ಪ್ರಾಫಿಟ್ಸು ಸೂಪರ್ ಆಗಿದೆ, ನಮ್ಮ ಬಿಸ್ನೆಸ್ಸು ಚೆನ್ನಾಗಿರುತ್ತೆ ಅಂತ. ಈಗ ಆ್ಯಂಟಿ ಒಬೆಸಿಟಿ ಬಗ್ಗೆ ಒಂದು ಡ್ರಗ್ ಅಪ್ಡೇಟ್ ಬಂದಿದೆ. ಆ್ಯಂಟಿ ಒಬೆಸಿಟಿ ಡ್ರಗ್ಗು ಇವತ್ತು 30,000 ರೂಪಾಯಿಗೆ ಮಾರ್ತಾ ಇರೋದು ಮುಂದಿನ ವರ್ಷ 3,000 ರೂಪಾಯಿಗೆ ಇಳಿಯೆ ಅಂತ ಎಲ್ಲರೂ ಎದುರು ನೋಡ್ತಾ ಇದ್ದಾರೆ. ಯಾಕೆ ಅಂತಂದರೆ ಅದು ಪ್ಯಾಟೆಂಟಿಂದ ಹೊರಗಡೆ ಹೋದ್ಮೇಲೆ ಬೆಲೆ ಇಳಿಯುತ್ತೆ. ಇದಕ್ಕೋಸ್ಕರ ಇಂಡಿಯನ್ ಜನಗಳೆಲ್ಲ ನಮಗೆ ಆಪರ್ಚುನಿಟಿ ಇದೆಯಾ ಅಂತ ನೋಡ್ತಾ ಇದ್ದಾರೆ. ಟ್ರಂಪ್ ಭಾಗವತರು ಮನಸ್ಸು ಮಾಡಿದ್ರು ಅಂತಂದರೆ ಇಂಡಿಯನ್ ಡ್ರಗ್ಸ್ ಮೇಕರ್ಸ್ಗೆ ಆಪರ್ಚುನಿಟಿ. ಇದೇನೇ ಇವತ್ತಿನ ಸುದ್ದಿ. ಟ್ರಂಪ್ ಭಾಗವತರೇ ರೂಲಿಂಗ್ ಟಾಪು. ಇಂಡಿಯಾಗೆ ಏನು ಬಾಂಬ್ ಹಾಕ್ತಾರೆ ಅಂತ ಎಲ್ಲರೂ ಕಾಯ್ತಾ ಇದ್ದೀವಿ. 24 ಗಂಟೆ ಒಳಗೆ ಬಾಂಬ್ ಬರುತ್ತೆ ಅಂತ ಹೇಳಿದ್ದಾರೆ. 2 ವರ್ಷದ ಒಳಗಡೆ ಟ್ಯಾರಿಫು ಫಾರ್ಮಾಗೆ 250% ಹಾಕ್ತೀನಿ ಅಂತ ಹೇಳಿದ್ದಾರೆ. ಈ ಸುದ್ದಿನೆಲ್ಲ ನೋಡುವಾಗ ಮಾರ್ಕೆಟು ಇವತ್ತು ಬೆಳಗ್ಗೆ ವೀಕಾಗೇ ಇತ್ತು. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಷನ್ ತಟ್ಟಿ. ಈ ವಿಡಿಯೋನ ಸಾಧ್ಯ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಅವ್ರಿಗೂ ನೋಡೋದಕ್ಕೆ ಹೇಳಿ. ಧನ್ಯವಾದಗಳು.